ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. Pakistan ಭಾರತದ ವಿರುದ್ಧ ಒಂದಷ್ಟು ಡ್ರೋನ್ಗಳನ್ನು, ಮಿಸೈಲ್ಗಳನ್ನು ಹಾರಿಸ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಮೊನ್ನೆ ರಾತ್ರಿ ಸುಮಾರು ಮುನ್ನೂರರಿಂದ ನಾನೂರು ಡ್ರೋನ್ ಮಿಸೈಲ್ಗಳನ್ನು ಹಾರಿಸಿದೆ. ಅದು ಸಹ ಎಲ್ಲವೂ ಸಹ ಟುರ್ಕಿ ಮೇಡ್ ಮಿಸೈಲ್ಗಳವು, ಟುರ್ಕಿಯಿಂದ ಪಡ್ಕೊಂಡಿರುವಂತಹ, ಟುರ್ಕಿ ದೇಶ ಕೊಟ್ಟಿರುವಂತಹ ಡ್ರೋನ್ ಮತ್ತು ಮಿಸೈಲ್ಗಳು. ಅವುಗಳನ್ನು ಭಾರತದ ಮೂವತ್ತಾರು ನಗರಗಳಿಗೆ ಗುರಿಯಾಗಿಸಿ ಹಾರಿಸಲಾಗಿತ್ತು. ಆದರೆ ಭಾರತದಲ್ಲಿರುವಂತಹ ಆ್ಯಂಟಿ ಮಿಸೈಲ್ ಸಿಸ್ಟಮ್ ತುಂಬ ಸಮರ್ಥವಾಗಿದೆ, ಶಕ್ತಿಯುತವಾಗಿದೆ. ಎಸ್ ಫೋರ್ ಹಂಡ್ರೆಡ್ ಮತ್ತು ಆಕಾಶ್ ಅನ್ನುವಂತಹ ಹೆಸರಿನ ಆ್ಯಂಟಿ ಮಿಸೈಲ್ ಸಿಸ್ಟಮ್ ಅಷ್ಟನ್ನು ಹೊಡೆದು ಉರುಳಿಸ್ಬಿಟ್ಟಿದೆ. ಭಾರತದ ನೆಲಕ್ಕೆ ಒಂದು ಚೂರು ಕೂಡ ಹಾನಿಯಾಗಿಲ್ಲ, ಪ್ರಾಣಹಾನಿಗೆ ಸಾಧ್ಯತೆಯೇ ಇಲ್ಲ, ಅವಕಾಶನೇ ಕೊಡಲಿಲ್ಲ. ಹಾಗಾದರೆ ಪಾಕಿಸ್ತಾನಕ್ಕೆ ಅಷ್ಟು ಧೈರ್ಯ ಇದೆಯಾ ಭಾರತದ ವಿರುದ್ಧ ತಿರುಗಿ ಬೀಳುವಷ್ಟು? ಯಾಕೆಂದರೆ ಪಾಕಿಸ್ತಾನ ಒಂದು ಭಿಕ್ಷೆ ಎತ್ತ ದೇಶ. ಅದರಲ್ಲಿರುವಂತಹ ದಾಸ್ತಾನೇನಿದೆ, ಆರ್ಮಿ ಕೆಪಾಸಿಟಿ ಭಾರತದ ವಿರುದ್ಧ ಯುದ್ಧಕ್ಕೆ ನಿಂತರೆ ನಾಲ್ಕೇ ದಿನ, ನಾಲ್ಕೇ ನಾಲ್ಕು ದಿನದಲ್ಲಿ ಅದರ ಕತೆ ಮುಗಿದೋಗುತ್ತೆ. ಅದಕ್ಕಿಂತ ಹೆಚ್ಚು ಯುದ್ಧ ಮಾಡೋ ಶಕ್ತಿ ಪಾಕಿಸ್ತಾನ ಹತ್ರ ಇಲ್ಲ. ಮೊದಲೇ ಆರ್ಥಿಕತೆ ಡಮಾರ್, ನಿರುದ್ಯೋಗ ಸಮಸ್ಯೆ, ಅದು ಇದು ಅಂತ ಆಂತರಿಕವಾಗಿ ಜನ ಕುದೀತಾ ಇದ್ದಾರೆ, ಬೆಲೆ ಏರಿಕೆ ಅಂತ. ಇನ್ನೊಂದು ಕಡೆ ಮೇಲ್ಗಡೆ ಇರುವಂತಹ ಒಂದು ಪ್ರದೇಶ, ದೊಡ್ಡ ಪ್ರಾವಿನ್ಸ್ ಬಲೂಚಿಸ್ತಾನ, ನಾವು ಪಾಕಿಸ್ತಾನದ ಜೊತೆ ಇರಲ್ಲ, ನಮಗೆ ಸ್ವತಂತ್ರ ಬೇಕು, ಪಾಕಿಸ್ತಾನಕ್ಕೆ ನಮಗೆ ಸಂಬಂಧನೇ ಇಲ್ಲ, ನಾವು ಬೇರೆ ದೇಶ ಆಗ್ತೀವಿ ಅಂತ ಅವ್ರು ಗಲಾಟೆ ದಾಳಿಗಳನ್ನು ನಡೆಸ್ತಾ ಇದ್ದಾರೆ, ಟ್ರೈನ್ಗಳನ್ನು ಹೈಜಾಕ್ ಮಾಡ್ತಾ ಇದ್ದಾರೆ. ಇದರ ನಡುವೆನೂ ಇವರು ಮಾಡ್ತಿದ್ದಾರೆ ಅಂದರೆ ಪಾಕಿಸ್ತಾನದ ಈ ಕಂತ್ರಿ ಪಾಕಿಸ್ತಾನದ ಕಳ್ಳಬುದ್ಧಿ ಏನು, ಏನಿದರ ಲೆಕ್ಕಾಚಾರ ಅಂತ ನೋಡೋದಾದರೆ ಒಂದು ವಿಶ್ಲೇಷಣೆಯನ್ನು ನಿಮಗೆ ಕೊಡ್ಬೋದು. ಏನು ಅಂದರೆ, ಭಾರತ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂತಹ ನರಹತ್ಯೆಗೆ ಸೇಡು ತೀರಿಸ್ಕೊಂಡಿದೆ. ಅದಾಗಿದ ನಂತರ ಅಲ್ಲಿ ನೂರಕ್ಕೂ ಹೆಚ್ಚು ಉಗ್ರರು ಸತ್ತೋಗಿದ್ದಾರೆ, ಸಾಕಷ್ಟು ಬಿಲ್ಡಿಂಗ್ಗಳು ಏಟ್ಬಿಟ್ಟಿದೆ. ಅದರಲ್ಲೂ ಬರೀ ಪಿ ಒ ಕೆ ಮೇಲೆ ಅಟ್ಯಾಕ್ ಮಾಡಿದರೆ ಭಾರತ ಪಾಕಿಸ್ತಾನಕ್ಕೆ ಅಷ್ಟು ಇಮೇಜ್ ಡ್ಯಾಮೇಜ್ ಆಗ್ತಿರ್ಲಿಲ್ಲ. ಆದರೆ ಪಾಕಿಸ್ತಾನದ ಒಳಗೆ ಹೋಗಿ ಸಿಂಧ್ ಪ್ರಾವಿನ್ಸ್ ಮತ್ತು ಪಂಜಾಬ್ ಪ್ರಾವಿನ್ಸ್ನಲ್ಲಿರುವಂತಹ ಕೆಲವು ಭಯೋತ್ಪಾದಕ ತಾಣಗಳ ಮೇಲೆಯೂ ಸಹ, ಅಂದರೆ ಪಾಕಿಸ್ತಾನದ ಮೇನ್ ಲ್ಯಾಂಡ್ ಮೇಲೂ ಸಹ ಭಾರತ ದಾಳಿ ಮಾಡಿತ್ತು. ಹಾಗಾದರೆ ಅದರ ಫೇಸ್ ಸೇವಿಂಗ್ ಏನಾದರೂ ಮಾಡಬೇಕಲ್ಲ, ಪಾಕಿಸ್ತಾನದ ಜನರ ಮುಂದೆ ಏನಾದರೂ ತೋರಿಸ್ಕೊಳ್ಬೇಕಲ್ಲ, ನಾನೇನು ಮಾಡ್ತಿದ್ದೀನಿ ಅನ್ನೋದು. ನಾವು ಸುಮ್ಮನೆ ಇಲ್ಲ, ನಾವು ಪವರ್ಫುಲ್ ಅಂತ ಪಾಕಿಸ್ತಾನದ ಆರ್ಮಿ ಅಸೀಂ ಮುನೀರ್ ಬಹಳ ಆರೋಗ್ಯಂಟ್, ಅವನು ಅವನು ತೋರಿಸ್ಕೋಬೇಕಲ್ಲ, ಅವನೇ ಆರ್ಡರ್ ಕೊಟ್ಟಿದ್ದು ಪಹಲ್ಗಾಮ್ ದಾಳಿಗೆ, ಅವನು ತೋರಿಸ್ಕೋಬೇಕು. ಶಹಬಾಜ್ ಶರೀಫ್ ಅಲ್ಲಿನ ಪ್ರಧಾನಮಂತ್ರಿ ಆತನು ತೋರಿಸ್ಕೊಳ್ಬೇಕು. ಇಬ್ಬರು ಸಹ ಸಿದ್ಧಿಗೆ ಬಿದ್ದಂಗೆ ಏನಾದರೂ ಮಾಡಬೇಕು ಅಂತ ಡ್ರೋನ್ ಅಟ್ಯಾಕನ್ನು ಮೊನ್ನೆ ಮಾಡಿದ್ದಾರೆ. ಅದಕ್ಕೆ ಭಾರತ ಸಮರ್ಥವಾಗಿ ಉತ್ತರ ಕೊಟ್ಟಿದೆ. ಆದರೆ ಅದಕ್ಕೆ ಭಯ ಇಲ್ವಾ? ಭಾರತ ಏನಾದರೂ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಇಳಿದ್ರೆ ನಾವು ನಿಸ್ ನಾಶ ಆಗೋಗ್ತೀವಿ, ನಿಂತಲ್ಲೇ ಸತ್ತೋಗ್ಬಿಡ್ತೀವಿ ನಾವು, ನಮ್ಮ ಹತ್ರ ಕೆಪಾಸಿಟಿ ಇಲ್ಲ, ಭಾರತದಂತಹ ಶಕ್ತಿಯುತ ರಾಷ್ಟ್ರದ ಮುಂದೆ, ಆ ಸೈನ್ಯದ ಮುಂದೆ ನಾವು ನಿಲ್ಲಲ್ಲ ಅಂತ ಪಾಕಿಸ್ತಾನ ಗೊತ್ತಿಲ್ವಾ? ಖಂಡಿತ ಗೊತ್ತಿದೆ. ಆದರೂ ಒಂದು ಮೊಂಡು ಧೈರ್ಯ ಮಾಡ್ತಿದೆ, ಮಾಡಲೇಬೇಕಾಗಿದೆ. ಆದರೆ ಅದರ ಹಿಂದೆ ಒಂದು ಕಳ್ಳಾಟ ಇದೆ.
ಏನಂದ್ರೆ ಪಾಕಿಸ್ತಾನ ಜನತೆಗೆ ತೋರಿಸ್ಕೊಳ್ಬೇಕು, ನಾವು ಸುಮ್ಮನೆ ಇಲ್ಲ, ನಾವು ತಿರುಗೇಟು ಕೊಡ್ತಾ ಇದ್ದೀವಿ ಅಂತ. ಅಲ್ಲೂ ಫೇಕ್ ನ್ಯೂಸ್ಗಳನ್ನು ಸೃಷ್ಟಿ ಮಾಡ್ತಾರೆ. ಇಲ್ಲಿದ್ದಂಗೆ ಅಲ್ಲಿ ಗೋಧಿ ಮೀಡಿಯಾಗಳಿರ್ತವೆ, ಅಲ್ಲಿನ ಗೋಧಿ ಮೀಡಿಯಾಗಳು ಎಲ್ಲದ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಭಾರತದ ವಿರುದ್ಧ. ಹಂಗೆ ಮಾಡಿಬಿಟ್ವಿ, ಹಿಂಗೆ ಮಾಡಿಬಿಟ್ವಿ, ಏನೇನೋ ಮಾಡಿಬಿಟ್ಟಿದ್ದೀವಿ ಅಂತ. ಆ ಮೂಲಕ ಸರ್ಕಾರ ನೋಡಿ ನಾವು ಹೆಂಗೆ ತಿರುಗೇಟು ಕೊಡ್ತಾ ಇದ್ದೀವಿ ಅಂತ. ಆ ಆ ಒಂದು ಘಟನೆಗಳು ನಡೆಸ್ತಾ ಇರಬೇಕಾದ್ರೇ ಒಂದು ಕಡೆ ಅಮೇರಿಕಾ, ಇನ್ನೊಂದು ಕಡೆ ಸೌದಿ ಅರೇಬಿಯಾ, ಇನ್ನೊಂದು ಕಡೆ ಫ್ರಾನ್ಸ್, ಬೇರೆ ದೇಶಗಳು, ಯುರೋಪ್ ದೇಶಗಳು ಎಲ್ಲವೂ ಹೇಳ್ತಾ ಇದ್ದಾವೆ, ಬೇಡ ಬೇಡ ಯುದ್ಧ ಮಾಡಬೇಡಿ, ಗಲಾಟೆ ಮಾಡ್ಕೊಳ್ಬೇಡಿ ಅಂತ. ಪಾಕಿಸ್ತಾನ ಒಂದೆರಡು ದಿನ ಈ ಸಣ್ಣ ಪುಟ್ಟ ಘಟನೆಗಳನ್ನು ಮಾಡಿ ಭಾರತದ ವಿರುದ್ಧ ಏನೋ ಮಾಡ್ತಿದ್ದೀವಿ ಅಂತ ಆ ಮೀಡಿಯಾ ಮೂಲಕ ಸುಳ್ಳು ಹೇಳಿಸಿ ದಿಢೀರಂತ ನಿಲ್ಲಿಸ್ಬಿಡುತ್ತೆ. ನಿಲ್ಲಿಸ್ಬಿಟ್ಟು ಏನು ಮಾಡುತ್ತೆ, ಜನರಿಗೆ ಏನು ಹೇಳುತ್ತೆ, ನೋಡಿದ್ರ ನಾವು ಪ್ರತ್ಯುತ್ತರ ಕೊಡ್ತಾ ಇದ್ವಿ, ಆದರೆ ಇವರೆಲ್ಲ ತಡೆದು ಬಿಟ್ರು, ಇವ್ರು ತಡೆದಿಲ್ಲ ಅಂದ್ರೆ ಭಾರತ ನಾಶ ಮಾಡಿ ಬಿಸಾಕ್ಬಿಡ್ತಿದ್ವಿ ನಾವು, ಏನು ಮಾಡೋದು, ಇವರೆಲ್ಲ ಬಂದರು ಅಮೇರಿಕಾ, ಸೌದಿ, ಇವ್ರ ಮಾತೆಲ್ಲ ಕೇಳಬೇಕು, ಅವ್ರ ಮಾತಿಗೂ ಬೆಲೆ ಕೊಡಬೇಕಲ್ವ ಅಂದ್ಬಿಟ್ಟು ತಪ್ಪಿಸ್ಕೊಳ್ಳೋದಕ್ಕೆ ಇವರ ಮನಸ್ಥಿತಿ ಸಿದ್ಧ ಮಾಡಿ ಪಾಕಿಸ್ತಾನದವ್ರು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಹೇಡಿ ಪಾಕಿಸ್ತಾನ ಖುದ್ದು ಮುಚ್ಚಿ ಕತ್ಲಾದ ಮೇಲೆ ಒಂದಷ್ಟು ಡ್ರೋನ್ಗಳನ್ನು, ಮಿಸೈಲ್ಗಳನ್ನು ಬಿಡ್ತಾ ಇದೆ ತೋರಿಸೋದಕ್ಕೆ. ಆ ನಂತರ ತನ್ನ ಮೀಡಿಯಾವನ್ನು ಬಳಸ್ಕೊಂಡು ಇಂಡಿಯಾಗೆ ಅಷ್ಟು ನಷ್ಟ ಮಾಡಿದ್ವಿ, ಇಷ್ಟು ಜನ ಕೊಂದ್ವಿ ಅಂತೆಲ್ಲ ಸುಳ್ಳು ಹೇಳ್ಕೊಂಡು ತಮಗೆ ತಾವೇ ಸಮಾಧಾನ ಮಾಡ್ಕೊಳ್ತಿದ್ದಾರೆ. ಇದು ವಾಸ್ತವವಾಗಿ ಪಾಕಿಸ್ತಾನದ ಕಳ್ಳ ಲೆಕ್ಕಾಚಾರ, ಕಳ್ಳ ಹಾದಿ. ನಾಳೆ ಬೇರೆ ದೇಶಗಳೆಲ್ಲ ಹೇಳ್ತವೆ ಸಾಕು ಅಂತ ದಿಢೀರಂತ ನಿಲ್ಲಿಸ್ಬಿಟ್ಟು ನಮ್ಮನ್ನು ತಡೀದೆ ಹೋಗಿದ್ರೆ ನಾವು ಇಂಡಿಯಾನ ಮುಗಿಸ್ಬಿಡ್ತಿದ್ದೀವಿ ಅಂತ ಅಲ್ಲಿ ಬಿಲ್ಡಪ್ ತಗೊಳ್ಳೋದಕ್ಕೆ ಈ ಕಂತ್ರಿ ಪಾಕಿಸ್ತಾನ ಈ ಕಳ್ಳ ಹಾದಿಯನ್ನು ಕಳ್ಳತನದಲ್ಲಿ ಈ ರೀತಿಯಾಗಿ ಮಾಡ್ತಾ ಇದೆ. ಇದು ವಾಸ್ತವವಾಗಿ ಪಾಕಿಸ್ತಾನದ ಲೆಕ್ಕಾಚಾರ. ಆದರೆ ಭಾರತ ಮಾತ್ರ ತಾಳ್ಮೆ ಕಳ್ಕೊಂಡು ಅಮೇರಿಕಾದವರು ಬಂದು, ಸೌದಿಯವರು ಬಂದು ಪಾಕಿಸ್ತಾನನ ಬೇಡ ಅಂತ ಗಟ್ಟಿಯಾಗಿ ಹೇಳೋದಕ್ಕೆ ಮೊದಲೇ ಭಾರತ ತಿರುಗಿ ಬಿದ್ದು ಪೂರ್ಣ ಪ್ರಮಾಣದ ಯುದ್ಧ ಏನಾದ್ರೂ ಆದರೆ ಪಾಕಿಸ್ತಾನ ಮ್ಯಾಪಲ್ಲೇ ಇರಲ್ಲ, ಮ್ಯಾಪಲ್ಲೇ ಇರಲ್ಲ, ಅದಷ್ಟು ನಿಜ. ಸೊ ನೋಡೋಣ ಪಾಕಿಸ್ತಾನ ಈ ಒಂದು ಕಂತ್ರಿ ಬುದ್ಧಿಯನ್ನು ಎಲ್ಲಿವರೆಗೆ ಮುಂದುವರಿಸುತ್ತೆ, ಮುಂದೆ ಏನೆಲ್ಲ ಬೆಳವಣಿಗೆಗಳಾಗತ್ತೆ ಅನ್ನೋದನ್ನು ನಿಮ್ಮನ್ನು ನಾವು ನಿಮಗೆ ನಾನು ನಿರಂತರವಾಗಿ ಅಪ್ಡೇಟಲ್ಲಿ ಇಟ್ಟಿರ್ತೀನಿ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನಿರಂತರವಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.